ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನ ಉಳಿಸಿ ಬೆಳೆಸಿ. ಧರ್ಮಸ್ಥಳದ ಅನಾಮಿಕ ದೂರುದಾರ ಆತನನ್ನ ಇವತ್ತು ಬಂಧಿಸಲಾಗಿದೆ. SIT ಪೊಲೀಸರು ಇವತ್ತು ಆತನನ್ನ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದರು. ಹಾಗೇನೆ ಇನ್ನೊಂದೆಡೆ ಸೌಜನ್ಯ ಪರ ಹೋರಾಟಗಾರ ತಿಮ್ರೋಡಿ ಅವರನ್ನು ಕೂಡ ಇವತ್ತು ನ್ಯಾಯಾಲಯಕ್ಕೆ ಇನ್ನು ಕೆಲವೇ ಕ್ಷಣದಲ್ಲಿ ಹಾಜರುಪಡಿಸಲಾಗುತ್ತೆ. ಅವರಿಗೆ ಜಾಮೀನು ಸಿಗುತ್ತಾ ಇಲ್ವಾ ಅನ್ನೋ ಪ್ರಶ್ನೆ ಇದೆ. ಅದರಂತೆ ಸಮೀರ್ ಎನ್ನುವ ಯೂಟ್ಯೂಬರ್ ಕೂಡ ಅವರು you see that ನ್ಯಾಯಾಲಯದ ಮುಂದೆ ಪೊಲೀಸರಿಗೆ ಹಾಜರಾಗಿ ಅಲ್ಲಿ ನೆಕ್ಸ್ಟ್ ಏನಾಗುತ್ತೋ ಗೊತ್ತಿಲ್ಲ. ಇದು ಬಹಳ ಮಹತ್ವದ ಬೆಳವಣಿಗೆ. ಸೊ SIT ಈ ಅನಾಮಿಕ ದೂರುದಾರನನ್ನ, ಆತನ ಹೆಸರು ಈಗ ಬಹಿರಂಗಗೊಂಡಿದೆ, ಬಂಧಿಸಿದ್ದಕ್ಕೆ ಸಂಬಂಧಪಟ್ಟ ವಿಚಾರವನ್ನ ನಾವು ನೋಡೋಣ. ಬಹಳ ಮುಖ್ಯವಾಗಿ SIT ಆತುರಾತುರವಾಗಿ ಇವರು ಬಂಧನ ಮಾಡಿದ್ದ ಅನ್ನೋದು ಮೊದಲನೇ ಪ್ರಶ್ನೆ. ಎರಡನೇದು, ಕಾಂಗ್ರೆಸ್ ಪಕ್ಷ ಜಯಮಾಲೆಯನ್ನ ಹರಿವಾಣದಲ್ಲಿಟ್ಟು ಬಿಜೆಪಿಗೆ ಅರ್ಪಿಸ್ತಾ, ಇಡೀ ಬಿಜೆಪಿಯ ಆದರ್ಶ ಮತ್ತು ತಾತ್ವಿಕತೆಗೆ ಕಾಂಗ್ರೆಸ್ ಪಕ್ಷ ಶರಣಾಯ್ತ. ಹೀಗೆ ಹಲವು ಪ್ರಶ್ನೆಗಳಿವೆ. ಒಂದೊಂದೇ ಪ್ರಶ್ನೆಗಳನ್ನ ನಾವು ನೋಡ್ತಾ ಹೋಗೋಣ. ಒಂದು, ನಾನು ನಿನ್ನೆ ಮೊನ್ನೆ ಹೇಳಿದ್ದೆ, ಯಾರು ದೂರುದಾರರಿದ್ದಾರೋ ದೂರುದಾರರನ್ನೇ ಆರೋಪಿತರನ್ನಾಗಿ ಮಾಡುವ ಒಂದು ಯತ್ನ ನಡೀತಾ ಇದೆ ಅಂತ. ಅದು ಇವತ್ತು ಬಹಳ ಸ್ಪಷ್ಟವಾಗಿದೆ. ಈಗ ದೂರುದಾರರೇ ಆರೋಪಿತರಾಗಿದ್ದಾರೆ. ಸೊ ಆ ದೂರುದಾರ ಏನಿದ್ದಾರೆ ಅವ್ರ ಮೇಲಿರೋ ಆರೋಪ ಈ ಮಿಸ್ಗೈಡ್ ಮಾಡಿದ್ದಾರೆ, ಸುಳ್ಳನ್ನ ಹೇಳಿದ್ದಾರೆ, ಸತ್ಯವನ್ನ ಹೇಳಿಲ್ಲ ಅನ್ನುವ ತೀರ್ಮಾನಕ್ಕೆ SIT ಬಂದಂತಿದೆ. ಆದರೆ ಇರುವ ಪ್ರಶ್ನೆ ಏನು ಅಂತ ಅಂದ್ರೆ, ಇಡೀ ಏನು ಅವನ ಆರೋಪ ಮಾಡಿದ ಮೇಲೆ ಇವತ್ತು ತಪ್ಪೊಪ್ಪಿಗೆ ಹೇಳಿಕೆ ಕೊಟ್ಟರೋ ಇಲ್ವೋ ಅನ್ನೋದು ಡಿಫ್ರೆಂಟ್ ಇಶ್ಯೂ. ಸೊ ಪೊಲೀಸ್ ಕಸ್ಟಡಿಯಲ್ಲಿದ್ದಾಗ ಬಹಳಷ್ಟು ಜನ ತಪ್ಪೊಪ್ಪಿಗೆ ಹೇಳಿಕೆಯನ್ನು ಕೊಟ್ಬಿಡ್ತಾರೆ. ಯಾಕಂದ್ರೆ ಪೊಲೀಸರು ಒಂದೆರಡು ದಿನಗಳ ಕಾಲ ಸತತವಾಗಿ ವಿಚಾರಣೆ ನಡೆಸಿದರೆ ಹೇಗೆ ವಿಚಾರಣೆ ನಡೆಸ್ತಾರೆ, ಏನ್ ವಿಚಾರಣೆ ನಡೆಸ್ತಾರೆ, ಯಾವ ರೀತಿ ಒತ್ತಡ ಇರ್ತವೆ, ಅದರಿಂದ ತಪ್ಪೊಪ್ಪಿಗೆ ಇಂಥ ಹೇಳಿಕೆಗಳು ಬರೋದು ಅಂತ ಆಶ್ಚರ್ಯವಾದದ್ದೇನೂ ಅಲ್ಲ. ಆದರೆ ಇರುವ ಪ್ರಶ್ನೆ, SIT ಇಷ್ಟು ತರಾತುರಿಯಲ್ಲಿ ಯಾಕೆ ಆತನನ್ನು ಬಂಧಿಸ್ತು ಅನ್ನೋದು. ಈ ಪ್ರಶ್ನೆ ಬರುವುದಕ್ಕೆ ಕಾರಣ ಏನು ಅನ್ನೋದನ್ನು ನಾನು ತಮಗೆ ವಿವರಿಸ್ತೀನಿ. ಒಂದು, ಆತ ತೋರಿಸಿದಂತಹ ಜಾಗಗಳೇನಿವೆ ಅಲ್ಲಿ ಅಸ್ಥಿಪಂಜರಗಳು ಸಿಕ್ಕಿಲ್ಲ.
ಅನ್ನೋದು ಒಂದು. ಆದರೆ ಎರಡು ಸ್ಪಾಟ್ನಲ್ಲಿ ಅಸ್ಥಿಪಂಜರಗಳು ಸಿಕ್ಕಿವೆ. ಒಂದು ಸ್ಪಾಟ್ನಲ್ಲಿ ಅಸ್ಥಿಪಂಜರ ಸಿಕ್ಕಿದೆ, ಇನ್ನೊಂದು ಸ್ಪಾಟ್ನಲ್ಲಿ ಮೂಳೆ ಸಿಕ್ಕಿದೆ. ಅದರಂತೆ ಅವನು ಎಲ್ಲೆಲ್ಲಿ ತೋರಿಸಿದ್ದಾನೆ ಅಲ್ಲಿರುವ ಕೆಲವು ಮಣ್ಣುಗಳನ್ನ FSLಗೆ ಕಳಿಸ್ಕೊಡ್ಲಾಗಿದೆ. ಅದಕ್ಕೆ ಯಾರು FSL ತಜ್ಞರು ಹೇಳುವ ಪ್ರಕಾರ ಏನಿದೆ ಅಂದ್ರೆ, ಆ ಮಣ್ಣಿನ ಗುಣ ಹೇಗಿದೆ ಅಂದ್ರೆ ಅಲ್ಲಿ ಎಲುಬುಗಳು ಕರಗಿ ಹೋಗುವುದಕ್ಕೆ ಸಾಧ್ಯತೆ ಇದೆ. ಆದ್ರಿಂದ ಆ ಮಣ್ಣಿನೊಳಗೆ ಮನುಷ್ಯನ ಎಲುಬಿನ ಗುಣಗಳು ಇವೆಯೇ ಅನ್ನೋದೇನಿದೆ ಅದನ್ನು ನೋಡೋದಕ್ಕೆ FSL ವರದಿ ಬರಬೇಕು ಅಲ್ವಾ ಸರ್? ಸೊ ಇಂಥ ಸ್ಥಿತಿಯಲ್ಲಿ FSL ವರದಿ ಬರದೇನೆ ಇಂತಹ ಬಂಧಿಸುವ ತೀರ್ಮಾನವನ್ನ ಪೊಲೀಸರು ಹೇಗೆ ತೆಗೆದುಕೊಂಡ್ರು? FSL ವರದಿ ಬರೋವರೆಗೆ ಕಾಯ್ಬೇಕಾಗಿತ್ತು ಅಲ್ವಾ? ಒಂದು. ಎರಡನೇದಾಗಿ, ಎರಡು ಪ್ರದೇಶದಲ್ಲಿ ಏನು ದೊರಕಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಅದನ್ನ ಈಗ ಮುಚ್ಚಾಕಕ್ಕಾಗಲ್ಲ, ಆ ಕೇಸ್ ಮುಂದುವರಿಲೇಬೇಕು. ಎರಡು ಕಡೆ ಏನ್ ಸಿಕ್ಕಿದೆ, ಆಸ್ತಿ ಪಂಜರ ಯಾರ್ದು, ಏನು, ಯಾರು ದೂರ್ದ ಹರಿದಿದ್ದಾರ, DNA ಟೆಸ್ಟ್ಗಳು, ಎಲ್ಲ ಪ್ರೊಸೆಸ್ಗಳು ಮುಂದುವರಿಬೇಕು. ಸೊ ಅಲ್ಲಿಯವರೆಗಾದ್ರೂ ಪೊಲೀಸರು ಕಾಯ್ಬೋದಾಗಿತ್ತು. ಅದರಿಂದ ನಾನು ಇದನ್ನ ಸಂಶಯದ ಮುಳ್ಳು ಅಂತೀನಿ. Needle of suspicion is moving. ಈ ನೀಡಲ್ ಆಫ್ ಸಸ್ಪಿಷನ್ ಸುತ್ತಾ ಇದೆ, ಅದು ಎಲ್ಲೆಲ್ಲೂ ಹೋಗಿ ಎಲ್ಲಿ ಬಂದು ನಿಲ್ಲುತ್ತಾ ಗೊತ್ತಿಲ್ಲ. ಆದ್ರಿಂದ ಮೊದಲನೇದಾಗಿ ಇಡೀ ಈ SIT ತನಿಖೆಯ ಅತ್ತ ಈ ಸಂಶಯದ ಮುಳ್ಳಿದೆ. SIT ತನಿಖೆಯ ವಿಧಿ ವಿಧಾನಗಳ ಬಗ್ಗೆ ಅನುಮಾನಗಳಿವೆ. ಯಾಕೆ ಅನ್ನೋದು ಹೇಳ್ತೀನಿ. ಒಂದು, ಈ SIT ರಚನೆಯ ಮೇಲೆ ಯಾರ್ದೋ ಒತ್ತಡ ಇತ್ತು, ಇನ್ನೊಂದು ಒತ್ತಡ ಇತ್ತು, ಕಮ್ಯುನಿಸ್ಟ್ರು ಇನ್ನೊಂದು ಮಾತಾಡ್ಲಾಗುತ್ತೆ ಬಿಡಿ, ಅದನ್ನ ಯಾರು ಒತ್ತಡ ಇತ್ತು ಸರ್ಕಾರ ಅದರ ರಚಿಸ್ತು. ಆದ್ರೆ ಸರ್ಕಾರ SIT ರಚಿಸಿದ ಮೇಲೆ ಈ ತನಿಖೆ ಎತ್ತ ಸಾಗುತ್ತೆ ಅನ್ನುವುದೇನಿದೆ ಅದು ಸರ್ಕಾರದ ಪ್ರಮುಖ ಸಚಿವರ ಹೇಳಿಕೆಯಿಂದಲೇ ಸ್ಪಷ್ಟ ಆಗಿತ್ತು ಅಂತ. ಅಂದ್ರೆ ಇಡೀ ತನಿಖೆಯ ದಾರಿ ಹೇಗಿರ್ಬೇಕು ಅಂತೇಳಿ ಉಪಮುಖ್ಯಮಂತ್ರಿಗಳಾದ ಗೌರವಾನ್ವಿತ DK Shivakumar ಅವರು ಒಂದು ಸಲಹೆಯನ್ನು ಕೊಟ್ಬಿಟ್ಟಿದ್ರು ಅವರು. ಅದು ಸಲಹೆಯನ್ನೇ, ಆದೇಶವನ್ನೇ, ಅದನ್ನು ನಾನು ಆದೇಶ ಅಂತ ಅನ್ಕೋದು. ಯಾಕಂದ್ರೆ ಅವರು ಉಪಮುಖ್ಯಮಂತ್ರಿಗಳು, is more powerful than sometimes ಸಿದ್ದರಾಮಯ್ಯಗಿಂತ ಹೆಚ್ಚು ಪವರ್ಫುಲ್ ಆಗಿದ್ದಾರೆ ಅಲ್ವಾ? ಸೊ ಅವ್ರು ಏನ್ ಹೇಳಿದ್ರು, SITಗೆ ವಹಿಸಿದ ತಕ್ಷಣ ಅವರು ಒಂದು ತೀರ್ಮಾನಕ್ಕೆ ಬಂದಿದ್ರು. ಆ ತೀರ್ಮಾನದ ಪ್ರಕಾರ ಇದು ಷಡ್ಯಂತ್ರ. ಸೊ ತನಿಖೆ ಪ್ರಾರಂಭವಾದಾಗ್ಲೇ ಇದು ಷಡ್ಯಂತರ ಅಂತ ಹೇಳಿದ DK Shivakumar ಅವರು ಇದನ್ನ ಷಡ್ಯಂತರದ ಆಂಗಲ್ ನಲ್ಲಿ ತನಿಖೆ ಮಾಡಬೇಕು ಅನ್ನುವ ಆದೇಶವನ್ನೇ ಕೊಟ್ಟಿದ್ರು.
ಬೇರೆ ಆಂಗಲ್ ಅಲ್ವೇ ಅಲ್ಲ. ಆದ್ರಿಂದ SIT ತನಿಖೆಯನ್ನ ಪ್ರಾರಂಭ ಮಾಡಿದ್ದು ಷಡ್ಯಂತರದ ಆದೇಶದ ಮೇಲೆ, ಆ ಸೂಚನೆ ಮೇಲೆ, ಇದು ಷಡ್ಯಂತ್ರ ಅನ್ನುವ ಇಟ್ಟುಕೊಂಡು. ಆ ಕಾರಣಕ್ಕಾಗಿ ಅವ್ರೇನು ದೂರುದಾರನ ಜೊತೆ ಮಾತನಾಡಿದಾಗ ಮಣ್ಣಾಗಿದ್ರು ಕೂಡ ಇದು ಷಡ್ಯಂತರವೇ ಅನ್ನುವುದನ್ನ ಪತ್ತೆ ಮಾಡುವುದಕ್ಕಾಗಿ ಎಲ್ಲ ರೀತಿಯ ಒತ್ತಡವನ್ನ ಆ ದೂರುದಾರನ ಮೇಲೆ ಕೊಟ್ಟಿರುವ ಸಾಧ್ಯತೆಗಳಿವೆ. ಪ್ರಣವ್ ಮಹಾಂತಿಯವರೇ ಬಂದು 2 ದಿನಗಳ ಕಾಲ ಸತತವಾಗಿ ಅವನು ವಿಚಾರಣೆ ನಡೆಸಿದರು. ಆ ಸಂದರ್ಭದಲ್ಲಿ, ವಿಚಾರಣೆಯ ಸಂದರ್ಭದಲ್ಲಿ ಬಹುಮಟ್ಟಿಗೆ ಆ ದೂರುದಾರನ ಮೇಲೆ ಒತ್ತಡ ಇರುವ ಚಾನ್ಸಸ್ ಇದೆ ಅಂತ. ಯಾರಾದ್ರೂ 2 ದಿನಗಳ ಕಾಲ ಸತತವಾಗಿದ್ದರೆ ಹ್ಯೂಮನ್ ಸೈಕಾಲಜಿ ಸಾಕಪ್ಪ ಹೇಳಿದ್ದು ಹ್ಞೂ ಅಂದ್ಕೊಂಡು ಹೊರಟೋಗ್ಬೋಣ, ನನಗೆ ಯಾಕೆ ಬೇಕು, ಯಾಕೆ ಬೇಕ್ರಿ ಇದು, ಮುಳುಗೋಗ್ಬಿಡ್ಲಿ ಇದು, ನನಗೆ ಎಂತಕ್ಕೆ ಸಾವಾಸ ಇದು, ಏನೋ ಹೇಳ್ತಾನೆ ಅಂತ. ಅದರ ಜೊತೆಗೆ ಪೊಲೀಸರು ಜನರಲಿ ಪೊಲೀಸರದ್ದು ಹೇಗಿರುತ್ತೆ ಅಂತಂದ್ರೆ, ನೋಡ್ರಿ ಹಿಂಗೆ ಹೇಳ್ರಿ, ಹಿಂಗೆ ಹೇಳಿದ್ರೆ ನೋಡಿ ನಿಮ್ಗೆ ಬಿಡು ಇದಾಗುತ್ತೆ, ಶಿಕ್ಷೆ ಕಡಿಮೆ ಆಗುತ್ತೆ, ಇನ್ನೊಂದಾಗುತ್ತೆ. ನೀವಿಲ್ಲ ಹಿಂಗೆ ಹೇಳಿದ್ರೆ ಕಷ್ಟ ಸಿಕ್ಕಾಕತ್ತೀರಿ, ಯಾಕೆಂದ್ರೆ ಸಾಕ್ಷ್ಯನೇ ಸಿಕ್ಕಿಲ್ಲ, ಒಳಗೆ ಹೋಗ್ತೀರಿ ನೀವು. ಈ ರೀತಿ ಕೂಡ ಇಂಟ್ರಾಗೇಷನ್ ನಡೆದಿರುವ ಚಾನ್ಸಸ್ ಇರುತ್ತೆ. ಅವು ಯೂಸ್ವಲಿ ಪೊಲೀಸ್ ನಡೆಸೋದಾಗಿ. ಆದ್ರಿಂದ ಎಂತಹ ಗಟ್ಟಿ ಎದೆಯವನಾದರೂ ಕೂಡ ಆತ ದುರ್ಬಲ ಆಗ್ತಾನೆ. ಅಂದ್ರೆ ಈ ಒಂದು ದೂರುದಾರರನ್ನ ದುರ್ಬಲಗೊಳಿಸುವಂತಹ ಒಂದು ಯತ್ನ ಏನಿದೆ ಅದು ಅದನ್ನ ಈ ಷಡ್ಯಂತರದ ಭಾಗವಾಗಿ, ಷಡ್ಯಂತ್ರ ಅನ್ನೋದೇನು ಇಟ್ಕೊಂಡು ಹೊರಟರು, ಏನು ಉಪಮುಖ್ಯಮಂತ್ರಿಗಳ ಸೂಚನೆ ಕೊಟ್ಟಿದ್ರು, ಸೊ ಗೃಹ ಸಚಿವರು ಕೂಡ ಅದ್ರಲ್ಲಿ ನಂಬ್ಕೊಂಡಿದ್ರು ಕಾಣುತ್ತೆ. ಸೊ ಈ ಷಡ್ಯಂತರದ ಆಂಗಲ್ ನಲ್ಲಿ ವಿಚಾರಣೆ ನಡೆಸುವಾಗ ಅದಕ್ಕೆ ಬೇಕಾದ ಪೂರಕವಾದ ಅಂಶಗಳನ್ನ ಸಿದ್ಧಪಡಿಸಲಾಯಿತು. ಯಾವುದು ಅದು ಪೂರಕವಾದ ಅಂಶ? ಒಂದು, ದೂರುದಾರರನ್ನ ನಾವು ಬಯಲುಗೊಳಿಸ್ತೀವಿ ಅಂತ ಮಾಧ್ಯಮಗಳು ಹೊರಟಿದ್ದು. ಮಾಧ್ಯಮಗಳು ಸಂಪೂರ್ಣವಾಗಿ ಈ ಷಡ್ಯಂತರದ ಏನು ಇದಿದೆ ಅದಕ್ಕೆ ಭಾಗಿದಾರರಾಗಿದ್ದರು. ಅಂದ್ರೆ ಇದನ್ನು ಷಡ್ಯಂತ್ರ ಅಂತ ನಿರೂಪಿಸುವುದರಲ್ಲಿ ಒಂದು DK Shivakumar ಅವರು ಸೂಚನೆ ಕೊಟ್ಟಿದ್ರು, ಇದು ಷಡ್ಯಂತ್ರ, ಆ ಆಂಗಲ್ ನಲ್ಲಿ ತನಿಖೆ ಮಾಡಬೇಕು. SIT ಷಡ್ಯಂತರದ ಆಂಗಲ್ ನಲ್ಲಿ ತನಿಖೆ ಮಾಡೋದಕ್ಕೆ ಹೊರಟಿತ್ತು. ಇದು ಷಡ್ಯಂತರವೇ ಅನ್ನುವ ತೀರ್ಮಾನಕ್ಕೆ ಬಂದ ಮಾಧ್ಯಮಗಳು ಆ ಷಡ್ಯಂತರದ ಆಂಗಲ್ ನಲ್ಲೇನೆ ಅವರು ಸುದ್ದಿಗಳನ್ನು ಮಾಡ್ತಾ ಮಾಡ್ತಾ ಈ ದೂರುದಾರರ ಮೇಲೆ ಮತ್ತು ಈ ಒಂದು ಸೌಜನ್ಯ ಹೋರಾಟಗಾರರ ಮೇಲೆ ಒತ್ತಡ ಹೇರುವ ಒಂದು ಒಂದು ಬಹು ದೊಡ್ಡದಾದ ಒಂದು ಕಾರ್ಯಸೂಚಿ ತೀರ್ಮಾನ ಆಯಿತು. ಅದರಂತೆಯೇ ಮೊದಲನೇದಾಗಿ ಆ ಸುಜಾತ ಭಟ್ ಮೊದಲನೇದಾಗಿ ಅವಳು ಸೈಕ್ ಆಗಿರ್ಬೇಕು ಅವರು, ಅಥವಾ ಅವರನ್ನು ಒಂದು ಸೈಕ್ ಆಗಿ ಮಾನಸಿಕ ರೋಗಿಯನ್ನಾಗಿ ಪರಿವರ್ತಿಸುವುದರಲ್ಲಿ ಮಾಧ್ಯಮಗಳು ಯಶಸ್ವಿ ಆದವು. ಒಂದೊಂದೇ ಒತ್ತಡಗಳು ಒತ್ತಡಗಳು ಒತ್ತಡಗಳು. ಆಕೆ ಒಂದ್ ದಿವಸ ಒಂದ್ ಹೇಳಿಕೆ ಕೊಡ್ತಾ, ಇನ್ನೊಂದ್ ದಿವಸ ಒಂದ್ ಹೇಳಿಕೆ ಕೊಡ್ತಾ ಅವಳು ಮಾನಸಿಕ ಅಸ್ವಸ್ಥತೆ ಅನ್ನುವ ಸ್ಥಿತಿಯನ್ನು ನಿರ್ಮಿಸಿ ಅವಳು ಹೇಳ್ಬೇಕಾದ್ದು ಆ ನೆನ್ನೆ ಭಟ್ರು ಇದ್ಲೋ ಇಲ್ವೋ ಮತ್ತೊಂದು the finish.
ಸುಜಾತ ಭಟ್ರನ್ನು ಫಿನಿಶ್ ಮಾಡಲಾಯಿತು. ಆಕೆ ಮೂಲಭೂತವಾಗಿ ಇರ್ಬೋದು, ಮಾನಸಿಕ ಅಸ್ವಸ್ಥತೆ ಇರ್ಬೋದು, ಆದರೆ ಅದನ್ನು ಸಾಬೀತುಪಡಿಸುವ ಕೆಲಸವನ್ನ ಬಹಳ ಸಿಸ್ಟಮ್ಯಾಟಿಕ್ ಆಗಿ ಮಾಧ್ಯಮಗಳು ಮಾಡಿ, ಪ್ರತಿಯೊಬ್ಬರು ಇಂಟರ್ವ್ಯೂ ಮಾಡಿ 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 ಅವರ ಉದ್ದೇಶ ಏನಾಗಿತ್ತು, ಇದು ಧರ್ಮಸ್ಥಳದ ವಿರುದ್ಧ ನಡೆದ ಷಡ್ಯಂತ್ರ ಅಂತ ಸಾಬೀತುಪಡಿಸುವುದೇ ಅವ್ರ ಉದ್ದೇಶ ಆಗಿತ್ತು. ಆ ಕಾರಣಕ್ಕಾಗಿ ಇವರನ್ನ ಮುಗಿಸಲಾಯಿತು. ಅದಾದ ನಂತರ ಈ ದೂರುದಾರ ಏನಿದ್ದಾರೆ, ಈ ದೂರುದಾರ ಹಾಗೆ ನೋಡಿದರೆ ಕೆಲವು ಮಾಹಿತಿಗಳ ಪ್ರಕಾರ ಈ ಅವರು 4-6 ತಿಂಗಳುಗಳ ಮೊದಲೇ ಈ ವಿಚಾರವನ್ನ ಯಾವುದೋ ಒಂದು ಯೂಟ್ಯೂಬ್ ಚಾನೆಲ್ಗೆ ಹೇಳಿದ್ರು ಅನ್ನುವ ವರದಿಗಳಿವೆ. ಅಂದ್ರೆ ಅವಾಗಲೇನೆ ಅವರು ಅದ್ರ ಬಗ್ಗೆ ಹಾಗೇನೆ ಸುಜಾತ ಭಟ್ ಕೂಡ 4-6 ತಿಂಗಳ ಹಿಂದೆನೆ ಹೇಳಿದ್ರು. ಆವಾಗ ಗಿರೀಶ್ ಮಠಣ್ಣವರು, ತಿಮ್ರೋಡಿಯವರು ಅವ್ರು ಸಿಕ್ಕಿದ್ರು ಇಲ್ಲೋ ಗೊತ್ತಿಲ್ಲ, ಅವ್ರು ಇದೇ ಮಾತನ್ನು ಹೇಳಿದ್ರು ಅಂತ. ಅಂದ್ರೆ ಈ ಮಾತನ್ನ ಆಕೆ ಹೇಳ್ತಾ ಹೇಳ್ತಾ ಇದಕ್ಕೆ ಯು ಸಿ that ಭೂಮಿ ಆಸ್ತಿಗೆ ಸಂಬಂಧಪಟ್ಟಿದ್ದು ಅಥವಾ ನಿಜವಾಗಿ ನಡೆದಿತ್ತು, ಈ ರೀತಿಯ ಒಂದು ಗೊಂದಲವನ್ನ ಸೃಷ್ಟಿಸುವ ಕೆಲಸ ಬಂತು. ಸೊ ದೂರುದಾರರೇ ಏನಿದ್ದಾರೆ, ದೂರುದಾರರೇನೆ ಯು ಸಿ ಆ ದೂರು ನಾವು ಕೊಟ್ಟಿರುವ ದೂರು ಸುಳ್ಳು ಅಂತ ಒಂದು ವಾತಾವರಣ ಸೃಷ್ಟಿ ಆದರೆ ಕೇಸ್ ಗಾನ್. ಸೊ ಈ ಕೆಲಸ ನಡೆಸುವುದಕ್ಕಿಂತ ಒಂದು ಮಾಧ್ಯಮದ ಜೊತೆಗೆ ಒಂದು ಪೊಲಿಟಿಕಲ್ ಇದು ಇತ್ತು. ಕಾಂಗ್ರೆಸ್ ಪಕ್ಷಕ್ಕೆ ಸಂಪೂರ್ಣವಾಗಿ ಅವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ ಕೂಡ ಇದನ್ನ ಒಟ್ಟಾರೆಯಾಗಿ ಮುಗಿಸ್ಬಿಡ್ಬೇಕು ಅಂತ. ಯಾಕೆಂದ್ರೆ ಒಂದು ಸೌಜನ್ಯ ಪ್ರಕರಣ ನ್ಯಾಯಾಲಯಕ್ಕೆ ಹೋಗಿ ಬಂದು ಎಲ್ಲ ಮುಗಿದೋಗಿ, CBI ಎಲ್ಲ ಮುಗಿದೋಗಿರೋದ್ರಿಂದ ಅದಂತೂ ಕ್ಲೋಸ್. ಉಳಿದ ಹೆಣಹೂತ ಪ್ರಕರಣಗಳು ಬೆಳಕಿಗೆ ಬರದಿದ್ರೆ ಸೊ ಯಾರು ಆರೋಪಿತರಿದ್ದಾರೆ ಅವರು ಅಗ್ನಿ ಪರೀಕ್ಷೆಯಿಂದ ಹೊರಗಡೆ ಬರ್ತಾರೆ. ಅವರು ಅಗ್ನಿ ಪರೀಕ್ಷೆಯಿಂದ ಅವರನ್ನ ಹೊರಗೆ ತರುವುದೇನೆ ಈ ಸರ್ಕಾರದ ಬಹುತೇಕ ಜನರ ಆಸೆ ಆಕಾಂಕ್ಷೆ ಆಗಿತ್ತು. ಅದಕ್ಕೆ ಪೂರಕವಾಗಿ ಬದಲನೇದಾಗಿ SIT ಮುಖ್ಯಸ್ಥರು ಇದನ್ನು ತನಿಖೆ ಪ್ರಾರಂಭ SIT appoint ಆದ ತಕ್ಷಣನೇ ಅವರ ಕೇಂದ್ರ ಸೇವೆಗೆ ಅವರನ್ನ ಕರೆಸಿಕೊಳ್ಳುವ ಲಿಸ್ಟ್ನಲ್ಲಿ ಅವರ ಹೆಸರು ಬರುತ್ತೆ. ಕೇಂದ್ರ ಸೇವೆ ಅಂದ್ರೆ ಕೇಂದ್ರ ಸರ್ಕಾರ ಅವರಿಗೆ ಅತ್ಯುನ್ನತವಾದ ಹುದ್ದೆಯನ್ನ ಕೊಡ್ಬೋದು CBI director ರೀತಿ ಅನ್ನೋದು ಆದಾಗ ಲಿಸ್ಟ್ನಲ್ಲಿ ಬರುತ್ತೆ. ಸೊ ಆ ಮೂಲಕ ಕೇಂದ್ರ ಸರ್ಕಾರ ಅವರಿಗೆ ಒಂದು ಆಮಿಷವನ್ನು ಕೊಡ್ತಾ, ಯಾಕೆಂದ್ರೆ ಈ ಇಡೀ ಈ ಒಂದು ಎಪಿಸೋಡ್ನಲ್ಲಿ ಇದರಲ್ಲಿ ಯಾರು ಆರೋಪಿತರಿದ್ದಾರೆ ಅವರು ಭಾರತೀಯ ಜನತಾ ಪಕ್ಷಕ್ಕೆ ಹತ್ತಿರ ಇರುವಂಥವ್ರು. ಅವರ ರಕ್ಷಣೆಗಾಗಿಯೇ ಅದೇ ಸಂದರ್ಭದಲ್ಲಿ ಅವರಿಗೆ ಇದು ಕೇಂದ್ರ ಸೇವೆಯ ಆಮಿಷವನ್ನು ಒಡ್ಡಲಾಯ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಸೊ ಅದನ್ನು ಒಡ್ಡಲಾಯ್ತು ಮತ್ತು ಇಡೀ ಪ್ರಕರಣ ಅದು ಷಡ್ಯಂತ್ರ ಅನ್ನುವ ರೀತಿಯಲ್ಲೇ ಅದು ವಿಚಾರಣೆ ನಡೀತಾ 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 ಹೋಯಿತು. So come to the second part of my analysis. ಎರಡನೇ ಪಾರ್ಟ್ ಬರೋಣ. ಈ ಎರಡನೇ ಪಾರ್ಟ್ನಲ್ಲಿ ಇದರ ಪರಿಣಾಮಗಳೇನು? ಕಾಂಗ್ರೆಸ್ ಪಕ್ಷ you see that DK Shivakumar ಅವರು ಒಂದು ಈ ಹೇಳಿಕೆಯನ್ನು ಅವರೇನು ಕೊಟ್ಟರು, ಇದು ಷಡ್ಯಂತ್ರ ಅಂತ ತನಿಖೆ ಪ್ರಾರಂಭವಾದ ಹೇಳುವ ಮೂಲಕ ಅವರು ಬಿಜೆಪಿಗೆ ಬೇಕಾದ ಒಂದು ವೇದಿಕೆಯನ್ನು ಸೃಷ್ಟಿಸಿಕೊಟ್ರು.
ಬಿಜೆಪಿಗೆ ಒಂದು ರಾಜಕೀಯ ಶಕ್ತಿಯನ್ನು ಕೂಡ ಡಿ.ಕೆ. ಶಿವಕುಮಾರ್ ಅವರೇ ತುಂಬಿಕೊಟ್ರು. ಆ ಹೇಳಿಕೆ ನೀಡುವ ಮೂಲಕ ಇಡೀ ಪ್ರಕರಣ ಯು ಸಿ that ಇದು ಒಂದು ಷಡ್ಯಂತರ ಅಂತ ಹೇಳುವ ಮೂಲಕ ಒಂದ್ ಕಡೆ SITಗೆ ಅವರು ಆದೇಶವನ್ನ ನೀಡಿದ್ರು, ಇನ್ನೊಂದು ಕಡೆ ಅವರು ಬಿಜೆಪಿಗೆ ಬೇಕಾದಂಥ ಒಂದು ವೇದಿಕೆಯನ್ನು ಸೃಷ್ಟಿಸಿಕೊಟ್ರು. ಬಿಜೆಪಿಯನ್ನ ಬಳಸ್ಕೊಳ್ತು. ಬಿಜೆಪಿ ಇದನ್ನ ಬಳಸಿಕೊಳ್ಳುವ ಮೂಲಕ ರಾಜಕೀಯವಾಗಿ ಬಿಜೆಪಿಗೆ ಲಾಭ ಆದದ್ದು. ಅದಕ್ಕೇನೆ ನಾನು ಹೇಳುದು, ಇದರ ಪರಿಣಾಮ ಏನಿದೆ, ಸಾರ್ವಜನಿಕರು, ನನಗೆ ಇವತ್ತು ಬೆಳಗ್ಗೆ 4-6 ಜನ ಮಹಿಳೆಯರು ಫೋನ್ ಮಾಡಿದ್ರು, ಗೊತ್ತಿಲ್ಲದಿದ್ದವರು ಫೋನ್ ಮಾಡಿ ಬಹಳ ದುಃಖದಲ್ಲಿ ಬೇಸರದಲ್ಲಿ ಮಾತನಾಡಿದ್ರು. ಅದು ಒಂದು ವಿಧ. ಆದ್ರೆ ಈ ಪೊಲಿಟಿಕಲ್ ಬೆನಿಫಿಟ್ಸ್ ಅಂತೀವಿ, ರಾಜಕೀಯ ಲಾಭ ತಕ್ಷಣ ಬಿಜೆಪಿಗೆ ಸಿಗುವಂತೆ ಮಾಡಿದ್ದು, ಅಥವಾ ಅವರೇನು ಈ ವಿಚಾರ ಧರ್ಮಸ್ಥಳದಲ್ಲಿ ಏನು ಹೋರಾಟ ಮಾಡಿದ್ರು, ಇನ್ನೊಂದು ಮಾಡಿದ್ರು, ಆ ಹೋರಾಟಕ್ಕೆ ಯಶಸ್ಸು ಸಿಕ್ತೇನೋ ಅನ್ನೋ ವಾತಾವರಣ ಸೃಷ್ಟಿ ಆಯ್ತಲ್ಲ, ಅದ ಕಾರಣ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಸಚಿವರುಗಳು ಅವರೆಲ್ಲರೂ ಸೇರಿ, ಅದರಂತೆಯೇ ಗೃಹ ಸಚಿವರು ಕೂಡ ಅವರ ಮಾತುಗಳು ಇನ್ನೊಂದು ಮತ್ತೊಂದು ಹಲವಾರು ಸಂಶಯಕ್ಕೆ ಕಾರಣ ಆಗಿತ್ತು, ಇದು ಎತ್ತ ಸಾಗತ್ತೆ ಈ ತನಿಖೆ ಅಂತ. ಸೊ ಇವರೆಲ್ಲ ಸೇರಿ, ಸೊ ಈ ಷಡ್ಯಂತರದ ಭಾಗ ಮೊದಲ ದಿನೇಶ್ ಗುಂಡೂರಾವ್ ಹೇಳಿಕೆ, ಎಡಪಂಥೀಯರ ಒತ್ತಡವನ್ನು ಮಾಡಲಾಗಿದೆ, ನಮಗೇನು ಆಸಕ್ತಿ ಇರಲಿಲ್ಲ ಅಂತ ಅವ್ರು ನೀಡಿದ ಹೇಳಿಕೆ, ಹಲವು ಸಚಿವರು ಅವರೆಲ್ಲ ಸೇರಿ ಬಿಜೆಪಿಗೆ ಇಂಡೈರೆಕ್ಟ್ಲಿ they supported. ಮತ್ತು ಬಿಜೆಪಿ ಈ ಹೋರಾಟದಲ್ಲಿ ವಿನ್ ಆದರೆ ಅದಕ್ಕೆ ರಾಜಕೀಯ ಲಾಭ ಆದರೆ ಅದು ಆ ಪಾರ್ಟಿ ಕಾರಣ ಅಲ್ಲ, ಅದಕ್ಕೆ ಕಾಂಗ್ರೆಸ್ಸಿಗರೇ ಕಾರಣ. ಅವರು ಬಿಜೆಪಿ ಈ ವಿಚಾರದಲ್ಲಿ ಬಿಜೆಪಿ ಗೆಲ್ಲಲಿ ಅನ್ನುವ ಆಸೆನೂ ಅವ್ರಿಗೆ ಕಾಂಗ್ರೆಸ್ನ ಹಲವು ನಾಯಕರಿಗಿತ್ತು. ಅದರ ಜೊತೆಗೆ ಅವರೆಲ್ಲ ಅಲ್ಲಿನ ರಕ್ಷಣಾ ಪಡೆ ಇದೆಯಲ್ಲ, ಆ ಪ್ರದೇಶದ ರಕ್ಷಣಾ ಪಡೆಯ ಸಕ್ರಿಯ ಸದಸ್ಯರಾಗಿದ್ದರು. ಅವ್ರಿಗೆ ಬೇಕಾಗಿತ್ತು ಸತ್ಯ ಹೊರಗಡೆ ಬರುವುದು ಬೇಕಾಗಿರಲಿಲ್ಲ, ಆದರೆ ಅವರ ರಕ್ಷಣೆ ಬಹಳ ಮುಖ್ಯವಾದ್ದು. ಇದರ ಪರಿಣಾಮ ಏನಾಗುತ್ತೆ? ಒಂದು, ಕಾಂಗ್ರೆಸ್ ಏನಿದೆ ಅದು ಸೆಕ್ಯುಲರ್ ಪಾರ್ಟಿ, ಅದು ಇಂಥ ವಿಚಾರಗಳಲ್ಲಿ ಒಂದು ಸ್ಟ್ಯಾಂಡ್ ತಗೊಳುತ್ತೆ ಅಂತ ನಂಬಿಕೆ ಇತ್ತಲ್ಲ. ಎಡಪಂಥೀಯರ ಬೆಂಬಲ ಇತ್ತು ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ, ವಿಚಾರವಾದಿಗಳದ್ದಿತ್ತು, ದೀನ ದಲಿತರು ಅವರೆಲ್ಲ ಬೆಂಬಲ ಕಾಂಗ್ರೆಸ್ಸಿಗಿತ್ತು. ಆ ಬೆಂಬಲ ಶೇಕ್ ಆಗುತ್ತೆ. ಅಂದ್ರೆ ವಿಚಾರವಾದಿಗಳು, ಎಡಪಂಥೀಯರು ಇವರಿಗೆಲ್ಲ ಒಂದು ಅಸ್ಥಿರತೆ ಕಾಡುವಂತೆ ಈ ಪ್ರಕರಣದ ಮೂಲಕ ಕಾಂಗ್ರೆಸ್ ಮಾಡುತ್ತೆ. ಆ ಮೂಲಕ ಅದು ಇವರೆಲ್ಲರ ಬೆಂಬಲವನ್ನ ಕಾಂಗ್ರೆಸ್ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಅವ್ರನ್ನ ಅತಂತ್ರರನ್ನಾಗಿ ಮಾಡ್ತು, ಹೋರಾಟಗಾರನ ಅತಂತ್ರರಾಗಿ ಮಾಡ್ತು. ಹೋರಾಟ ತಿಮರೋಡಿ ಅಂತ ಅವ್ರನ್ನ ಜೈಲಿಗೆ ಹಾಕಲಾಯ್ತು. ಮಟ್ಟಣ್ಣವರು ಯಾವ ಕ್ಷಣದಲ್ಲಿ ಬೇಕಾದ್ರೂ ಜೈಲಿಗೆ ಹೋಗ್ಬೋದು. ಸಮೀರ್ ಅಂದ್ರೆ ಯಾರ್ಯಾರು ಜನಪರ ಹೋರಾಟ ಮಾಡ್ತಾ ಇದ್ರು, ಆ ಸೌಜನ್ಯ ಸಾವಿನ ಹಿನ್ನೆಲೆಯಲ್ಲಿ ಜನಪರ ಹೋರಾಟ ಮಾಡ್ತಾ ಇದ್ದವರು ಇದ್ದಾರೆ, ಅವರನ್ನೇ ಈ ಕಾಂಗ್ರೆಸ್ ಸರ್ಕಾರ ಸಮಾಧಿ ಮಾಡಾಕ್ಬಿಡ್ತು. ಇನ್ನು ಯಾರು ಕೂಡ ಧರ್ಮಸ್ಥಳದಲ್ಲಿ ಧ್ವನಿ ಎತ್ತಿ ಮಾತಾಡಕ್ಕಾಗಲ್ಲ. ನೆಕ್ಸ್ಟ್ ಇದಾದ ಮೇಲೆ ಇನ್ನೇನೋ ಅವ್ರು ಕಣ್ಣಾರೆ ನೋಡಿದ್ರು ಕೂಡ, ಎಲ್ಲೋ ಹೆಣ ಬಿದ್ದಿದ್ರು ಕೂಡ ಯಾರು ಮಾತಾಡಲ್ಲ. ಯಾಕೆಂದ್ರೆ ಮಾತನಾಡಿದ್ರೆ ಅದು ಏನೂ ಆಗಲ್ಲ, ಅದೇ ಕತೆ ಬರ್ತಾ. ಆದ್ರಿಂದ ಅಲ್ಲಿ ಏನಾದ್ರು ಹಂಗಂತ ನಡೆದ್ರೆ ಸಾವು ಸಮಾಧಿ ಮುಗಿಸೋದು ಅದು ಅವ್ಯಾಹತವಾಗಿ ನಡಿಬಹುದು ಅಂತ. ಅದನ್ನು ಪ್ರಶ್ನಿಸುವಂತಹ ಶಕ್ತಿ ಯಾರಲ್ಲೂ ಉಳಿಯಲ್ಲ. ಆದ್ರಿಂದ ಜನಪರ ಧ್ವನಿಯನ್ನ ಈ ಕಾಂಗ್ರೆಸ್ ಸರ್ಕಾರ ಹತ್ತಿಕ್ಕಿದೆ. ಅಲ್ಲಿರುವ ಸಾಮಾನ್ಯ ಮಹಿಳೆಯರ ಪರವಾಗಿ ನಿಂತ ಜನಗಳನ್ನೆಲ್ಲ ಸಿಸ್ಟಮೆಟಿಕ್ ಕಿಲ್ಡ್ ದೆಮ್, ಅವರನ್ನ ಸಮಾಧಿ ಮಾಡಿಬಿಡುತ್ತೆ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ, DK Shivakumar ಅವರ ಸರ್ಕಾರ, ರಾಹುಲ್ ಗಾಂಧಿ ಅವರ ಸರ್ಕಾರ, ಅವರ ಕೃಪಾಶೀರ್ವಾದ ಸರ್ಕಾರ. They finished it. So ಬಿಜೆಪಿಗೆ ಇನ್ನೊಂದು ಪ್ರಬಲವಾದ ಈಗ ಅಸ್ತ್ರ ಸಿಕ್ಕಿದೆ. ಸೊ ಈಗ ಅದು ಪುಣ್ಯಕ್ಷೇತ್ರ, ಅವರೆಲ್ಲರೂ ಕೂಡ ಅಗ್ನಿ ಪರೀಕ್ಷೆಯಿಂದ ಹೊರಗೆ ಬಂದರು ಅಂತ ಈಗಲೇ ಪ್ರಚಾರ ಪ್ರಾರಂಭ ಆಗಿದೆ. ಎಲ್ಲರೂ ಸುಳ್ಳು, ಮುಖವಾಡ ಕಳಚಿತು ಅಂಥೇಳಿ ದೂರುದಾರರನ್ನೇ ಅವರನ್ನ ಯಾವ ಮಟ್ಟಿಗೆ ಫಿನಿಶ್ ಮಾಡಬೇಕು ಆ ಫಿನಿಶ್ ಮಾಡುವ ಕೆಲಸವನ್ನು ಮಾಧ್ಯಮ ಕೂಡ ಪ್ರಾರಂಭ ಮಾಡಿವೆ. ಒಟ್ಟಾರೆ ಈ ಪ್ರಕರಣ ಇದೆಯಲ್ಲ, ಈ ಪ್ರಕರಣ ಎಲ್ಲರನ್ನ ಬೆತ್ತಲೆಗೊಳಿಸಿದೆ, ಎಲ್ಲರನ್ನ ಬೆತ್ತಲೆಗೊಳಿಸಿದೆ. ಸತ್ಯ ಏನಿದೆ ಎಂದಾದರೂ ಹೊರಗೆ ಬರಬೇಕು ಅಂತ ಆಶಾವಾದ. ಇವತ್ತು ಬೆಳಗ್ಗೆ ನನಗೊಬ್ಬರು ಫೋನ್ ಮಾಡಿದ್ರು ಮಹಿಳೆಯರು, ಸರ್ ಒಂದು ಮಾತು ಕೇಳಬೇಕು ನಿಮಗೆ, ಧರ್ಮಸ್ಥಳದಲ್ಲಿ ಮಂಜುನಾಥ ಇಲ್ವಾ, ಆತ ಕಣ್ಣು ಮುಚ್ಚಿ ಕುಳಿತಿದ್ದಾನ ಅಂತ. ನಾನು ಅದನ್ನೆಲ್ಲ ನಂಬದಿದ್ರು ಕೂಡ ಆ ಮಹಿಳೆಗೆ ನೋವು ಉಂಟು ಮಾಡೋದು ನಂಗೆ ಇಷ್ಟ ಆಗಿಲ್ಲ. ನಾನು ಹೇಳಿದೆ, ಇಲ್ಲ, ದೇವರು ಹೊರಟೋಗ್ಬಿಟ್ಟಿರ್ಬೇಕು ಅಲ್ಲಿಂದ ಅಂತ ಅಂದೆ. ಯಾವತ್ತೋ ಹೊರಟೋಗಿರ್ತಾರೆ ದೇವರು. ಆವಾಗ ಆ ಮಹಿಳೆ ಹೇಳಿದ್ರು, ಇಲ್ಲ ಸರ್ ಇನ್ನೊಂದಾಗಿರುತ್ತೆ. ಏನು ಅಂತ ಕೇಳಿದೆ. ಈ ದೇವ್ರಿಗೆ ಕಣ್ಣು ಕಟ್ಟೋದು ಅಂತ ಇರುತ್ತಂತೆ, ಕೆಲವು ವಾಮಾಚಾರ ಇದನ್ನ ಮಾಡ್ಬಿಟ್ಟು ದೇವ್ರ ಕಣ್ಣು ಕಟ್ಬೋದಂತೆ, ಇಲ್ಲೂ ಹಾಗೆ ದೇವ್ರ ಕಣ್ಣು ಕಟ್ಬಿಟ್ಟಿದ್ದಾರೆ ಅನ್ಸುತ್ತೆ ಅಂತ. ನಾನು ನಗು ಬಂತು ನನಗೆ. ಯಾಕೆ ಗೊತ್ತಾ, ದೇವ್ರ ಕಣ್ಣು ಕಟ್ಟಕ್ಕಾಗಲ್ಲ, ಯಾರು ಕಟ್ಟಕ್ಕಾಗಲ್ಲ. ಮನುಷ್ಯರ ಕಣ್ಣುಗಳನ್ನು ಕಟ್ಟಲಾಗುತ್ತೆ, ನ್ಯಾಯಾಂಗದ ಕಣ್ಣನ್ನ ಕಟ್ಟಲಾಗುತ್ತೆ, ನ್ಯಾಯ ದೇವತೆಯ ಕಣ್ಣನ್ನ ಕಟ್ಟಲಾಗುತ್ತೆ, ಹೀಗೆ ಹಾಗೆಯೇ ರಾಜಕಾರಣಿಗಳ ಕಣ್ಣನ್ನ ಕಟ್ಟಲಾಗುತ್ತೆ, ಮಾಧ್ಯಮದ ಕಣ್ಣನ್ನ ಕಟ್ಟಲಾಗುತ್ತೆ, ಸತ್ಯದ ಪರವಾಗಿರುವವರೆಲ್ಲರ ಕಣ್ಣನ್ನ ಕಟ್ಟಲಾಗುತ್ತೆ. ಅವರು ಆ ಕಣ್ಣು ಕಟ್ಟುವುದಕ್ಕೆ ಬಳಸುವುದು ಏನು ಗೊತ್ತಾ? ಅಧಿಕಾರ ಮತ್ತು ಹಣ ಮತ್ತು ದೈಹಿಕ ಬಲ. Anyway, let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಬರಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮನ ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.